ನರಿಂಗಾನ ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಬೊಕ್ಕ ಯೋಗ ವಿಜ್ಞಾನ ಕಾಲೇಜ್ ಬೊಕ್ಕ ಆಸ್ಪತ್ರೆಗೆ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ, ಆಯುಷ್ ಸಚಿವಾಲಯ ಒಟ್ಟಾದ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಾಯರೆ ಅವಕಾಶ ತಿಕ್ಕದನು. ಇದರ ಅಂಗವಾದ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ 100 ದಿನದ ಗಣನೆಯನ್ನು ಸೂಚಿಸಾಯರೆ ಯೋಗ ಮಹೋತ್ಸವ 2025 DERLAKATTE Yenepoya ಕ್ಯಾಂಪಸ್ದ ಎಂಡೂರೆನ್ಸ್ ಝೋನ್ಡು ಮೇ.24 ತಾರೀಕಿಗೆ ಕಾಂಡೆ 7 ಗಂಟೆಗೆ ಉದಿಪನ ಮಲ್ಪೆರೆ ಉಲ್ಲ ಪಂಡದ ಯೆನೆಪೋಯ ನ್ಯಾಚುರೋಪತಿ ಬೊಕ್ಕ ಯೋಗ ವಿಜ್ಞಾನ ಕಾಲೇಜ್ದ ಸೀನಿಯರ್ ಮೆಡಿಕಲ್ ಆಫೀಸರ್ ಡಾಕ್ಟರ್ ಸಂಗೀತ ಲಕ್ಷ್ಮಿ ತೆರಿಪಾದೆರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ಕೆ ಕಾರ್ಯಕ್ರಮನ ಉದಿಪನ ಮಲ್ಪೆರೆ ಉಲ್ಲೇರು. ಜೂನ್ 21 ತಾರೀಕಿಗೆ ನಡಪುನ 11ನೇ ಅಂತಾರಾಷ್ಟ್ರೀಯ ಯೋಗ ದಿನ ಸ್ಮರಿಸಾಯರೆ ಯೋಗ ಮಹೋತ್ಸವ 2025 ಆಚರಿಸಾವುಂಡು. ಯೋಗಾಭ್ಯಾಸದ ಪ್ರಾತ್ಯಕ್ಷಿಕೆ ರಾಷ್ಟ್ರವ್ಯಾಪಿ ಆಯುಷ್ ಸಚಿವಾಲಯದ ವೆಬ್ಸೈಟ್ ನೇರ ಪ್ರಸಾರ ಆಯಿರುಂಡು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾದ ಒಂಜಿ ಭೂಮಿ ಒಂಜಿ ಆರೋಗ್ಯಗಾದ ಯೋಗ ಪನ್ಪಿನ ವಿಷಯದ ಮಿತ್ತು ನಿರಂತರ ವೈದ್ಯಕೀಯ ಕಲಿಕಾ ಶಿಕ್ಷಣ ಕಾರ್ಯಾಗಾರ ನಡಪೆರೆ ಉಂಡು. ಯೋಗೋತ್ಸವ 2025 ದೇಶಡೊರ್ಮೆ ಅಟನೆ ಮಲ್ತೊಂದುಪ್ಪುನ ಒಂಜಿ ಮಹತ್ವದ ಅಭಿಯಾನ ಆತಂಡು. ಯೋಗದ ಜ್ಞಾನನು ಉಪಯೋಗಿಸಾದ ಆರೋಗ್ಯಕರ ಬೊಕ್ಕ ಕುಶಿತ ಜಗತ್ತನ್ನು ಸ್ಮರಿಸಾಯರೆ ಪ್ರೇರೇಪಿಸಾವನೆ ಎನ್ನಿತ ಉದ್ದೇಶ. 2023 ಮೂಡಬಿದ್ರೆ ಆಳ್ವಾ ಶಿಕ್ಷಣ ಸಂಸ್ಥೆಡ್ ರಾಷ್ಟ್ರಮಟ್ಟದ ಯೋಗೋತ್ಸವವನ್ನು ಆಚರಿಸಾದಿತ್ತಂಡು. ಇತ್ತೆ ಜಿಲ್ಲೆದ ರಡ್ಡನೇ ಸರ್ತಿಗೆ ರಾಷ್ಟ್ರಮಟ್ಟದ ಕಾರ್ಯಕ್ರಮನ ಯೆನೆಪೋಯ ಸಂಸ್ಥೆಡ್ ಆಚರಿಸಾವನುಂಡು. ಆಸಕ್ತರಿಗೂ ಮುಕ್ತ ಅವಕಾಶ ಇತ್ತದು. ದುಂಬತ್ತಾದ ವ್ಯವಸ್ಥೆ ನಡಪಾವನ ಸಲುವಾದ ಆಯೋಜಕರೇನು ಮೊಬೈಲ್ ನಂಬರ್ 8494935215 ಇಂದೇನು ಸಂಪರ್ಕಿಸಾವಲಿ ಬಂಡದ ಡಾಕ್ಟರ್ ಸಂಗೀತ ಲಕ್ಷ್ಮಿ ತೆರಿಪಾದ ವಿವರ ಕೊರಿಯರು.
ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದರ ಅಂಗವಾಗಿ ಸತತ 3 ವರ್ಷಗಳಿಂದ ಭಾರತ ಸರ್ಕಾರದ ಆಯುಷ್ ವಿಭಾಗದ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ ಇವರು 100 ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಅಂತ ಹೇಳಿ, ಅಂದರೆ ಮಾರ್ಚ್ 13ರಿಂದ ಶುರು ಮಾಡಿ 100 ಡೇಸ್ ಕೌಂಟ್ ಡೌನ್, 199 ಹೀಗೆ 100 ಡೇಸ್ 100 ಸಿಟೀಸ್ 100 ಆರ್ಗನೈಸೇಷನ್ಸ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು 3 ವರ್ಷದಿಂದ ಹಮ್ಮಿಕೊಂಡಿದ್ದಾರೆ. ಈ ವರ್ಷ ಕೌಂಟ್ ಡೌನ್ನಲ್ಲಿ 28ನೇ ದಿನ, ಜೂನ್ 21ಕ್ಕೆ 28ನೇ ದಿನ, ಅಂದರೆ ಬರುವ ಶನಿವಾರ ಮೇ.24ರಂದು ಯೆನೆಪೋಯ ಸಂಸ್ಥೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆ ಹೇಗೆ ಅಂತ ಹೇಳಿದರೆ, ಬೆಳಿಗ್ಗೆ 7 ಗಂಟೆಯಿಂದ 7:45 ತನಕ ಕಾಮನ್ ಯೋಗ ಪ್ರೋಟೋಕಾಲನ್ನು ಎಲ್ಲರೂ ಅಭ್ಯಾಸ ಮಾಡಬೇಕು. ಒಂದು 500ರಿಂದ 600 ಜನರು ಸೇರುವಂಥ ಒಂದು ಸಾಧ್ಯತೆ ಇದೆ. ಎಲ್ಲರೂ ಸಾಮೂಹಿಕವಾಗಿ ಯೋಗಾಭ್ಯಾಸವನ್ನು ಮಾಡಲಿಕ್ಕಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ 6:30ರಿಂದ ಉದ್ಘಾಟನಾ ಸಮಾರಂಭ ಇದೆ. ಈ ಉದ್ಘಾಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ CEO ಆದಂಥ ಡಾಕ್ಟರ್ ಆನಂದ್ ಕೆ ಇವರು ಆಗಮಿಸಲಿಕ್ಕಿದ್ದಾರೆ ಮತ್ತು Allied health care council ಇದರ ಚೇರ್ಮನ್ ಆದಂತಹ ಡಾಕ್ಟರ್ UT Iftikhar Ali ಅವರು ಸಹ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಆಯುಷ್ ಅಧಿಕಾರಿಯಾದಂತಹ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಇವರು ಮತ್ತು ಕೋಟೆಕಾರ್ ನಮ್ಮ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಪ್ರವೀಣ್ ಬಗಂಬಿಲೈಯವರು ಆಗಮಿಸಲಿಕ್ಕಿದ್ದಾರೆ. ಉದ್ಘಾಟನೆ ನಂತರ ನಾನು ಹೇಳಿದಾಗೆ ಯೋಗಾಭ್ಯಾಸ ಇದೆ. ಹಾಗೂ ಅದರ ನಂತರ ನಾವೊಂದು ಯೋಗದ ಉಪನ್ಯಾಸಗಳನ್ನು ಇಟ್ಕೊಂಡಿದ್ದೇವೆ 9:30ಯಿಂದ. ಡಾಕ್ಟರ್ ವೃಂದಾ ಹಾಗೂ ಡಾಕ್ಟರ್ ಕಿರಣ್ ಕುಮಾರ್ ರೆಡ್ಡಿ ಅಂತ ಹೇಳಿ ಇವರಿಬ್ಬರು ವಿಶೇಷ ಉಪನ್ಯಾಸಕರಾಗಿ ಆಗಮಿಸ್ತಾ ಇದ್ದಾರೆ. ಈ ಸಲದ ಯೋಗ ದಿನದ ಥೀಮ್ ಆದಂತಹ ಯೋಗ ಒನ್ ಅರ್ತ್ ಒನ್ ಹೆಲ್ತ್, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ, ಈ ವಿಷಯವಾಗಿ ಎರಡು ಉಪನ್ಯಾಸಗಳು ಇರ್ತದೆ. ಸೊ ಹೀಗೆ ಬೆಳಿಗ್ಗೆ 6:30ಗೆ ಆರಂಭವಾದಂತಹ ಕಾರ್ಯಕ್ರಮ 11:30ಯ ತನಕ ನಡೀಲಿಕ್ಕಿದೆ. ಇದೆಲ್ಲವೂ ನಾನು ಹೇಳಿದ ಹಾಗೆ ಆಯುಷ್ ಸಚಿವಾಲಯದಿಂದ ಕೊಟ್ಟಂತಹ ಕಾರ್ಯಕ್ರಮ. ನಾವೆಲ್ಲರೂ ಹೆಮ್ಮೆಯಿಂದ ಇದನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯೆನೆಪೋಯ ಡೀಮ್ ಟು ಯೂನಿವರ್ಸಿಟಿಗೆ ಸಿಕ್ಕಂತ ಒಂದು ಅವಕಾಶ. ಎಲ್ಲರೂ ಆಗಮಿಸಬೇಕು. ಪತ್ರಿಕಾ ಮಾಧ್ಯಮದವರು ಸಹ ಆಗಮಿಸಿ ಯೋಗಾಭ್ಯಾಸ ಮಾಡಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನು ವಿನಂತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ Yenepoya deemed to be university campus ಅಲ್ಲಿ ಎಂಡ್ಯೂರೆನ್ಸ್ ಝೋನ್ ಅಂತ ಹೇಳಿ ಒಂದು ಹಾಲ್ ಇದೆ, ಇಂಡೋರ್ ಸ್ಟೇಡಿಯಂ. ಅಲ್ಲಿ ಬೆಳಿಗ್ಗೆ 6:30ಗೆ ನಡೀತಾ ಇದೆ, ಅಲ್ಲಿ ನಡೀಲಿಕ್ಕಿದೆ. ಎಲ್ಲರೂ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅಲ್ಲಿ ನಾವು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೇವೆ. ಸ್ಥಳೀಯರು ಆಗಮಿಸಬಹುದಂತಾರೆ ನಮಗೊಂದು ಮುಂಚಿತವಾಗಿ ತಿಳಿಸಿದ್ರೆ ನಾವು ವ್ಯವಸ್ಥೆಗೆ ಅವಕಾಶ ಮಾಡಲಿಕ್ಕೆ ಸುಲಭ ಆಗ್ತದೆ. ನಾವು ಕಾರ್ಯಕಾರಿ ಸಮಿತಿಯವರು, ನಾನು ಡಾಕ್ಟರ್ ಸಂಗೀತ ಲಕ್ಷ್ಮಿ ಅಂತೇಳಿ, ಇವರು ಡಾಕ್ಟರ್ ಶ್ರೇಯಾ ಹಾಗೂ ಶ್ರೀ ಅಜಿತ್ ಅಂತೇಳಿ. ಯೆನೆಪೋಯ ನ್ಯಾಚುರೋಪತಿ ಆ್ಯಂಡ್ ಯೋಗಿಕ್ ಸೈನ್ಸ್ ಕಾಲೇಜಿನಿಂದ ನಾವು ಬಂದಿದ್ದೇವೆ.
Yenepoya dietitian Ajit, residential medical officer doctor Shreya ಸುದ್ದಿಗೋಷ್ಠಿ ಏತೇರು.